ಓಂ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೇ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾವು ಯಾವುದೇ ವಿಚಾರಗಳನ್ನು ತಗೊಂಡಾಗ ಒಂದು ವಾಸ್ತುವಿನ ವಿಚಾರ, ವಾಸ್ತು ಮನೆಯ ವಿಚಾರಗಳನ್ನು ತಗೊಂಡಾಗ ವಾಸ್ತುವಿನ ವಿಚಾರಗಳು ಬಹಳ ಮುಖ್ಯ ಆಗ್ತದೆ. ಗುರುಗಳೇ, ಇಂದಿನ ಕಾಲದಲ್ಲಿ ಎಲ್ಲಂದ್ರಂಗೆ ಗುಡಿಸ್ಲು ಹಾಕ್ಕೊಳ್ತಿದ್ರು, ಹೇಗಾದ್ರಂಗೆ ಮನೆ ಕಟ್ಕೊಳ್ತಿದ್ರು, ಇವೆಲ್ಲ ವಿಚಾರಗಳನ್ನು ನಾವು ನೋಡಿದ್ವಿ. ಬಟ್ ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಇಂದಿನ ಕಾಲದಲ್ಲಿ ಮಾಡ್ತಕ್ಕಂಥ ಪದ್ಧತಿಗಳು ಭಾಳ ಪ್ರಿಸೈಸ್ ಆಗಿರ್ತಕ್ಕಂಥದ್ದಿರುತ್ತೆ, ಸ್ವಾಭಾವಿಕವಾಗೇ ಮಾಡಿರ್ತಕ್ಕಂಥದ್ದಿರುತ್ತೆ. ಅವಾಗ ಅನೇಕ ರೀತಿಯಲ್ಲಿ ಜಾಗ ಚೆನ್ನಾಗಿತ್ತು, ಅಡುಗೆ ಮನೆ ಎಲ್ಲಿಗೆ ಬರಬೇಕು, ಬಾತ್ರೂಮ್ ಎಲ್ಲಿಗೆ ಬರಬೇಕಾಗ್ತದೆ, ಹಾಗೆ ಕೋಣೆ ಯಾವ ಕಡೆ ಇರ್ತಕ್ಕಂಥದ್ದಿರುತ್ತೆ, ಹಾಗೆ ಶೌಚಾಲಯ ಯಾವ ಕಡೆ ಬರಬೇಕು, ಇವೆಲ್ಲ ವಿಚಾರಗಳನ್ನು ಸಾಮಾನ್ಯ ಜ್ಞಾನವಾಗಿ ತಿಳ್ಕೊಂಡಿದ್ರು. ಒಂದು ವಿಚಾರ, ನಾವೀಗ ಭಾಳಷ್ಟು ಅಪಾರ್ಟ್ಮೆಂಟ್ ವಿಸಿಟ್ ಮಾಡ್ತೇವೆ. ಅದರಲ್ಲಿ 100% 100ಕ್ಕೆ 100 ಭಾಗ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲೋ ಒಂದು ನಾನು ನೋಡಿದಾಗೆ ಅಲ್ಲಿ ವಾಸ್ತುವಿನ ಕರೆಕ್ಷನ್ಸ್ ಕರೆಕ್ಟಾಗಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಕೆಲವೊಂದು ನಾನು ಅಪಾರ್ಟ್ಮೆಂಟ್ ನೋಡಿದಾಗ 100% ವಾಸ್ತುವಿನ ವಿಚಾರಗಳು ಬರೋದೇ ಕಷ್ಟ. ಆ ಮನೆಯಲ್ಲಿ ಅಷ್ಟು ಶುಭತ್ವ ಇರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ನಾನು ಅನೇಕ ವಿಚಾರಗಳನ್ನು ನೋಡಿದಾಗ, ಗುರುಗಳೇ ಇಲ್ಲಿ ನೆಮ್ಮದಿ ಇಲ್ಲ, ಸರಿಯಾದಂಥ ಏಳಿಗೆ ಕಾಣಿಸ್ತಾ ಇಲ್ಲ, ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಗಂಡನ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಹೆಂಡತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಮನೆಯಲ್ಲೇ ಯಾರು ಕೂಡ ಹೊಂದಾಣಿಕೆ ಇಲ್ಲ, ಸಮಸ್ಯೆಗಳು 100ಕ್ಕೆ 100 ಭಾಗ ಕಾಡ್ತದೆ. ಹಾಗೆ ಅನೇಕ ರೀತಿಯಾದಂಥ ವಾಸ್ತು ದೋಷಗಳು ನೋಡ್ತೀವಿ. ಅನೇಕವಾಗಿರ್ತಕ್ಕಂಥ ವಿಡಿಯೋ ನಾನು ಮಾಡಿದ್ದೇನೆ. ಏನೂ ಮಾಡೋಕ್ಕಾಗಲ್ಲ, ಡೆಮಾಲಿಷ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಹಾಗೆ ನಮ್ಮ ಹತ್ರ ಹಣ ಇಲ್ಲ ಗುರುಗಳೇ, ಈಗೇನು ಮಾಡೋ ಪರಿಸ್ಥಿತಿನೇ ಇಲ್ಲ ಅಂತಕ್ಕಂಥವ್ರಿಗೆ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನದಲ್ಲಿ ನಾನು ಈ ವಾಸ್ತು ದೋಷ ನಿವಾರಣೆ ಮಾಡ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸ್ತೇನೆ. ಆ ವಿಧಾನವನ್ನು ನೀವು ಸರಳವಾಗಿ ಮಾಡಿಕೊಂಡಿದ್ದೆ ಆದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ವಾಸ್ತುವಿನ ದೋಷದ ಶಮನ ಆಗ್ತಕ್ಕಂಥದ್ದಿರುತ್ತೆ. ಪೂರ್ತಿಯಾಗಿ ಹೋಗ್ದಲೇ ಇದ್ದರೂ ಕೂಡ ಅದರ ಸಮಸ್ಯೆಯ ಪ್ರಮಾಣ ಕಡಿಮೆ ಮಾಡ್ಕೋಬಹುದು ಖಂಡಿತವಾಗಿ. ಇವೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳು ಕೂಡ. ಇದು ಬಹಳ ಕಡಿಮೆ ಖರ್ಚಲ್ಲಾಗ್ತಕ್ಕಂಥದ್ದು. ಅನೇಕ ರೀತಿಯ ವಾಸ್ತು ಎಕ್ಸ್ಪರ್ಟ್ ಕರೆಸ್ತೀರಾ, ಸರಿಯಾದಂಥ ಮಾಹಿತಿ ಸಿಗೋದಿಲ್ಲ ನಿಮಗೆ. ಆ ಮಾಹಿತಿ ಸಿಗ್ದಲೇ, ಸರಿಯಾದಂಥ ಒಂದು ಮಾರ್ಗದರ್ಶನ, ಸರಿಯಾದಂಥ ಪರಿಹಾರಗಳು ಸಿಗ್ದಲೇ ಇದ್ದಾಗ ಅಲ್ಲೂ ಕೂಡ ನಮ್ಮನ್ನು ಬೈಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದು ಅಷ್ಟೇ ಸತ್ಯ ಕೂಡ. ನೋಡಿ, ಅನೇಕ ರೀತಿಯಾದಂಥ ವಾಸ್ತು ದೋಷ ಇದೆ ನಮ್ಮನೇಲಿ. ಯಾವುದೇ ಆದಂಥ ಶುಭತ್ವವಿಲ್ಲ, ಸರಿಯಾದಂಥ ಲೊಕೇಶನ್ ಅಂದರೆ ಮೇಯ್ನ್ ಡೋರ್ ಸರಿಯಾಗಿ ಲೊಕೇಟ್ ಮಾಡಿಲ್ಲ, ಸರಿಯಾಗಿ ಬಾತ್ರೂಮ್ ಕಟ್ಟಿಲ್ಲ, ಇವೆಲ್ಲ ವಿಚಾರಗಳನ್ನು ನೋಡಬೇಕು. ಪ್ರಿಸೈಸಾಗಿ ನೋಡಬೇಕು ಅಂದರೆ ಭೂಮಿ 25ರಿಂದ 30% ಟಿಲ್ಟ್ ಜಾಸ್ತಿ ಇತ್ತು ಅಂದರೆ ಅಲ್ಲಿ ಸರಿಯಾದಂಥ ನಾರ್ತ್ ಬರಲ್ಲ, ಸರಿಯಾದಂಥ ಈಸ್ಟ್ ಬರಲ್ಲ, ಸರಿಯಾದಂಥ ವೆಸ್ಟ್ ಬರಲ್ಲ. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗುತ್ತೆ.
ತುಂಬ ಪ್ರಿಸೈಸಾಗಿ ಮಾಡೋದು ಕಷ್ಟ. ನಾವು ಕರೆಕ್ಟಾಗಿ ಉತ್ತರಕ್ಕೆ ಬಾಗಿಲಿಟ್ಟಿದ್ದೀವಿ ಅಂತ ಇರ್ತೀವಿ. ಆದರೆ ಖಂಡಿತವಾಗಿ ಅದು ಉತ್ತರ ದಕ್ಷಿಣ, ಉತ್ತರ ಏನು ವಾಯುಕ್ಕೆ ಹೋಗಿರ್ಬೋದು ಅಥವಾ ಉತ್ತರ ಈಶಾನ್ಯಕ್ಕೆ ಹೋಗಿರ್ಬೋದು. ಭಾಳಷ್ಟು ಸಮಸ್ಯೆಗಳನ್ನು ನಾವು ನೋಡ್ತಕ್ಕಂಥದ್ದು ನಾವು ನೋಡ್ಬೋದು. ಸ್ನೇಹಿತರೆ, ಅನೇಕ ರೀತಿಯಾದಂಥ ವಾಸ್ತು ದೋಷಗಳಿದೆ. ಇದಕ್ಕೆ ಪರಿಹಾರ ಸರಳವಾಗಿರ್ತಕ್ಕಂಥದ್ದು ಏನು ಗುರುಗಳೇ ಅಂತಂದರೆ, ಒಂದು ಕೆಲಸ ಮಾಡಿ, ಭಾಳ ಸರಳವಾಗಿ ಒಂದು ಅಗಲವಾಗಿರ್ತಕ್ಕಂಥ ಗಾಜಿನ ಪಾತ್ರೆಯನ್ನು ತಗೊಳ್ಳಿ. ಅಗಲವಾಗಿರ್ಬೇಕು ಬಾಯಿ ಸ್ವಲ್ಪ. ಅದಕ್ಕೆ ಬಿಸಿಲಿನಲ್ಲಿ ಇರ್ತಕ್ಕಂಥ ನೀರನ್ನು ತಗೋಬೇಕು. ಬಿಸಿ ನೀರಲ್ಲ, ಅರ್ಥ ಮಾಡ್ಕೊಳ್ಳಿ, ಬಿಸಿಲಿನಲ್ಲಿರ್ಬೇಕು ಆ ನೀರು. ಯಾವುದಾದ್ರೂ ಪಾಂಡ್ ಆಗಿರ್ಬೋದು ಅಥವಾ ನೀವೇನಾದರೂ ಇಟ್ಟು ಆ ಬಿಸಿಲಿನಲ್ಲಿರ್ತಕ್ಕಂಥ ನೀರು ಭಾಳ ವಿಶೇಷತೆ. ಯಾವುದಾದ್ರೂ ಕೆರೆ ಆ ಥರದ ಇರ್ತಕ್ಕಂಥ ನೀರನ್ನು ತಗೊಂಬರ್ಬೇಕು. ನೀರನ್ನು ತಗೊಂಬಂದು ಆ ಗ್ಲಾಸ್ ಒಳಗಡೆ, ಅಂದರೆ ಆ ಗ್ಲಾಸ್ ಬೌಲ್ ಒಳಗಡೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಅದರೊಳಗೆ ಶುದ್ಧ ಅರ್ಧ, ತುಂಬ ಹಾಕ್ಲಿಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಇರ್ತಕ್ಕಂಥದ್ದು ಮೇಂಟೈನ್ ಮಾಡಿ. ಒಂದು ಅರ್ಧ ಅಥವಾ ಒಂದು 40 ಹತ್ತತ್ರ ಒಂದು 30%ಗಿಂತ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು, 50%ಗಿಂತ ಕಡಿಮೆ ಇರ್ತಕ್ಕಂಥದ್ದು ಮ್ಯಾಕ್ಸಿಮಮ್ 30% ಹಾಕ್ಕೊಳ್ಳಿ. ಅದಕ್ಕೆ ಶುದ್ಧ ಅಂದರೆ ಪರಿಮಳವಾಗಿರ್ತಕ್ಕಂಥದ್ದು, ಜೊತೆಗೆ ತಾಜಾ ಹೂವುಗಳನ್ನು ಅಲಂಕಾರ ಮಾಡಬೇಕು. ಅದರೊಳಗೆ ಜಾಗ ಯಾವುದಾದ್ರೂ ಆಗಿರ್ಬೋದು, ನಥಿಂಗ್ ಟು ವರಿ. ನೀವು ಇಂಥದೇ ಜಾಗ ಈಶಾನ್ಯದಲ್ಲಿ ಇಡ್ಬೋದು ಅಥವಾ ಬ್ರಹ್ಮಸ್ಥಾನದಲ್ಲಿ ಇಡ್ಬೋದು, ಯಾವುದಾದ್ರೂ ಒಂದು ಜಾಗದಲ್ಲಿ ಕಲೆಕ್ಟ್ ಇಡ್ತಕ್ಕಂಥದ್ದು ಮಾಡಿ. ಬೇರೆ ಎಲ್ಲೂ ಬೇಡ, ಬ್ರಹ್ಮಸ್ಥಾನ ಮಧ್ಯಭಾಗದಲ್ಲಾದರೂ ಇಡ್ಬೋದು ಅಥವಾ ಈಶಾನ್ಯದಲ್ಲಾದರೂ ಇಡ್ಬೋದು, ಬೇರೆ ಎಲ್ಲೂ ಜಾಗ ಬೇಡ. ಹಾಗೆ ತಾಜಾ ಹೂವು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಮೇಣದ ಬತ್ತಿಯನ್ನು ಸೆಂಟರ್ ಆಫ್ the ಆ ಬೌಲಲ್ಲಿ ಉರಿಸ್ತಕ್ಕಂಥ ಕೆಲಸ ಮಾಡಿ. ಸೆಂಟ್ರಲ್ಲಿ ಉರಿಬೇಕು ಅದು, ತಾಜಾ ಹೂವಿನ ಮಧ್ಯದಲ್ಲಿ ಉರಿಸ್ತಕ್ಕಂಥ ಕೆಲಸ ಮಾಡಿ. ಅದಕ್ಕೆ ಸಣ್ಣ ಸಣ್ಣ ಪೀಸ್ಗಳ ಲೋಹದ ತುಂಡುಗಳನ್ನು ಹಾಕಿ, ಯಾವುದಾದ್ರೂ ಲೋಹ ತುಂಡುಗಳಾಗಿರ್ಬೋದು, ಪಂಚಲೋಹ ಆಗಿರ್ಬೋದು, ತಾಮ್ರದ ಪೀಸ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಪಂಚಲೋಹದ ಪೀಸ್ ಆದರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಜೊತೆಗೆ ಗಾಜಿನ ತುಂಡುಗಳನ್ನು ಕೂಡ ಹಾಕಬೇಕಾಗುತ್ತೆ. ಸಣ್ಣ ಸಣ್ಣ ಗಾಜಿನ ತುಂಡು ಬರ್ತದೆ. ಅವೆಲ್ಲ ಮಿಶ್ರಣವನ್ನು ಮಾಡಿ ನೀವು ಯಾವುದಾದ್ರೂ ಒಂದು ಪ್ರದೇಶದಲ್ಲಿ ಅದನ್ನು ಇಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಹೂವುಗಳು ಬಾಡೋದಾಗೆಲ್ಲ ಅದನ್ನು ಚೇಂಜ್ ಮಾಡಿ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆ ಬಿಸಿಲಲ್ಲಿರ್ತಕ್ಕಂಥ ನೀರನ್ನು ಮತ್ತೆ ಲೊಕೇಟ್ ಮಾಡಿ, ಮತ್ತು ಮೋಂಬತ್ತಿಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಪ್ರತಿದಿನ ಮಾಡಬೇಕಾ ಗುರುಗಳೇ? ಸಾಧ್ಯವಾದರೆ ಪ್ರತಿದಿನ ಮಾಡಬೇಕಾಗುತ್ತೆ. ಇದನ್ನು ಪ್ರತಿದಿನ ಮೋಂಬತ್ತಿ ಉರಿಲೇಬೇಕಾಗುತ್ತೆ. ಅಟ್ಲೀಸ್ಟ್ ನೀರು ಚೇಂಜ್ ಮಾಡೋದಾದರೆ ನೀರು ಅಟ್ಲೀಸ್ಟ್ 4-5 ಡೇಸ್, 3-5 ಡೇಸ್ಗಾದರೂ ಚೇಂಜ್ ಮಾಡ್ಕೊಳ್ಳಿ. ಫ್ಲವರ್ ಏನಾದರೂ ತಾಜವಾಗಿದ್ದರೆ 1 ಡೇ ಎಕ್ಸ್ಟೆಂಡ್ ಮಾಡ್ಕೋಬೋದು, ಅಥವಾ ಅದೇನಾದರೂ ಬಾಡಿ ಹೋಗ್ತಕ್ಕಂಥದ್ದು, ಕೊಳ್ತೋಗ್ತಕ್ಕಂಥದ್ದು ಇದ್ದ ಸಂದರ್ಭದಲ್ಲಿ ಅದನ್ನು ತೆಗೆದು ಹಾಕ್ಬಿಟ್ಟು ಮತ್ತೆ ಬೇರೆ ಹೂವನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಇದನ್ನು ಮ್ಯಾಕ್ಸಿಮಮ್ ನೀವೇನಾದರೂ ಹಂಗೆ ಕಂಟಿನ್ಯೂ ಮಾಡ್ಕೊಳ್ತಾ ಬಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಾಸ್ತು ದೋಷ ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅನೇಕ ವಿಚಾರದ ವಾಸ್ತುವಿನ ಪರಿಹಾರಕ್ಕೋಸ್ಕರ ನಮ್ಮ ನಂಬರ್ಗೆ ಡಯಲ್ ಮಾಡಿ. 100ಕ್ಕೆ 100 ಭಾಗ ಪ್ರಿಸೈಸ್ ಆಗಿರ್ತಕ್ಕಂಥ ಒಂದು ಒಳ್ಳೆಯ ಮಾಹಿತಿಯನ್ನು ನಾವು ಕೊಡ್ತೇವೆ. ನಿಮಗೆ ಅತಿ ಅತೀ ಕಡಿಮೆ ಖರ್ಚಿನಲ್ಲಿ ವಾಸ್ತುವಿನಿಂದ ಬರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.